ನಮಸ್ಕಾರ ಎಲ್ಲರಿಗೂ. ನನ್ನ ಚಾನಲ್ ನೋಡಿ ಫಸ್ಟಿಂದ ಲಾಸ್ಟ್ವರೆಗೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇವತ್ತು ಗಿಣ್ಣಾಲು ಮಾಡ್ತಾಯಿದ್ದೀನಿ. ನಿನ್ನೆ ಬೆಳಗ್ಗೆ ಕರೆದಿದ್ದು ಗಿಣ್ಣಾಲು 12 ಗಂಟೆಗೆ. ಆ ಗಿಣ್ಣಾಲಿಗೆ ಒಂದು 6 ಅಚ್ಚು ಬೆಲ್ಲ ಹಾಕಿ ಮಡಗಿದೆ. ಇವಾಗ ಒಂದು ಹೋಳು ಕಾಯಿ ಹಚ್ಚಿಟ್ಕೊಂಡಿದ್ದೀನಿ ಸಣ್ಣಕ್ಕೆ, ಬಾಯಿಗೆ ಸಿಗಬೇಕು, ಬಾಯಿಗೆ ಹಾಕ್ತಾಯಿದ್ರೆ ಗಿಣ್ಣು. ಏಲಕ್ಕಿ ಕಾಯಿ ಸ್ವಲ್ಪ, ಅವಲಕ್ಕಿ ಚೆನ್ನಾಗಿ ಫ್ರೆಶ್ಶಾಗಿ ತೊಳೆದು 3-3 ಸಾರಿ ತೊಳೆದು ಇಟ್ಕೊಂಡಿದ್ದೀನಿ ಹಿಂಡಿ. ಇದನ್ನು ಹಾಲನ್ನ ಮಡಗ್ತೀನಿ, ಮಳ್ಳಕ್ಕೆ ಮಡಗ್ಬಿಟ್ಟು ಅವಲಕ್ಕಿ ಕಾಯಿ ಹಾಕೋದು ತೋರಿಸ್ತೀನಿ. ಬೆಲ್ಲ ಕರಗಿದೆ ಎಣ್ಣೆ ಹಾಕಿರೋದ್ರಿಂದ. ಇಲ್ಲಿ ನೋಡಿ ಬೆಲ್ಲ ಕರಗಿದೆ. ಇದು ಮಳ್ಕೊಂಡು ಬಂದಮೇಲೆ ಅವಲಕ್ಕಿ ಹಾಕ್ತೀನಿ. ಈ ಸಾಲಲ್ಲ ಅಂದ್ಬಿಟ್ಟು ಇವಾಗ ಒಂದು ಹಚ್ಚು ತರಿಸ್ತಾ ಹಾಕ್ತೆ ನೋಡಿ. ಅದು ಗಿಣ್ಣಾಲು, ಹಸು ಕರು ಹಾಕಿತ್ತಲ್ಲ ಅದು ಗಿಣ್ಣಾಲು. ನೀವು ಒಂದಿನ ಮಾಡೋಕ್ಕಾಗಲ್ಲ, ಬೆಳಗ್ಗೆ ಮಾಡ್ಕೊತೀನಿ ಅಂದರೂ ಬೆಲ್ಲ ಹಾಕ್ಬಿಟ್ಟು ಮಡಗಿ, ಏನೂ ಆಗಲ್ಲ, ಹಾಲು ಚೆನ್ನಾಗಿರ್ತದೆ. ಇನ್ನೂ ಹುಳಿ ಬಂದು ಹಿಂಗೆ ತಿರುಗ್ತಾ ಇರಬೇಕು, ತಳ ಹಿಡಿಯಲ್ಲ ಅದು ಮೊಳಕ ಬರೋ ಗಂಟ. ಆಮೇಲೆ ಫ್ರೆಶ್ ಆಗಿ ಅವಲಕ್ಕಿ ತೊಳೆದಿಟ್ಟಿದ್ದೀನಲ್ಲ ಅಲ್ಲಿ ಹಾಕೋದು. ಏಲಕ್ಕಿ ಕಾಯಿ ಚಚ್ಕೊತೀನಿ ಇವಾಗ. ಅವಲಕ್ಕಿ ಹಾಕ್ತೀನಿ, ಮಳ್ತೈತೆ ಇವಾಗ. ಕಾಯಿ ತೆಂಗಿನಕಾಯಿ ಹಾಕ್ತೀನಿ ಹಚ್ಚಿಟ್ಕೊಂಡಿರೋದು. ಏಲಕ್ಕಿ ಕಾಯಿ ಹಾಕಿದ್ದೀನಿ ನೋಡಿ. ಇವಾಗ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಬೆಲ್ಲ ಎಲ್ಲ ಕರಗಿದೆ ನೋಡಿ ಚೆನ್ನಾಗಿ. ಅವಲಕ್ಕಿ ಹಾಕ್ತಾಯಿದ್ದೀನಿ. ತೊಳೆದಿಟ್ಕೊಂಡಿದ್ನಲ್ಲ, ನೀವು ಆ ಥರನೇ ತೊಳೆದಿಟ್ಕೊಳ್ಳಿ. ಈ ಥರ ತಿರುಗಿಸ್ಬೇಕು ಅವಲಕ್ಕಿ ಹಾಕ್ಬಿಟ್ಟು. ಸ್ವಲ್ಪ ಬೇಯಲಿ, ಒಂದೆರಡು ಕುದಿ ಬರಲಿ. ಮುಚ್ಚಿಡ್ತೀನಿ ನೋಡಿ 5 ನಿಮಿಷ. ನೋಡಿ ಕುದೀತಾ ಇದೆ. 10 ನಿಮಿಷ ಮಡಗಿದ್ರೆ ಇದು ಗಟ್ಟಿ ಆಗೋಯ್ತದೆ. ಆಗಿದೆ ಇನ್ನೊಂದು ಚೂರು. ನೋಡಿ ರೆಡಿಯಾಗಿದೆ ಗಿಣ್ಣು. ನೀವು ತಿಂದು ಮಾಡಿ ತಿಂದು ನೋಡ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ ಹೇಗಿದೆ ಅಂತ. ನೋಡಿ ಈ ಥರ ಚಮಚದಲ್ಲಿ ತಂದು.